ಜನಕ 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 ಯಾರು ಬಕೈಲಿ ನಾನು ಕತೆ ಕಾಳಿ. ಓ, ಏನು ಜನಕ ಆಶೀರ್ವಾದ ಮಾಡಕ ಹೇಳು ಮೇಕೆ ಹೇಳಕ್ಕ, ಅದಕ್ಕೆ ನನ್ನ ಕಾಲು ಬಿದ್ದಿಯೇ ಕನಕ. ಇಲ್ಲ ಇಲ್ಲ ದೇವ್ರನ್ಗುವೆ ನಾನು ಮಾಡಿರೋ ತಪ್ಪಿಗೆ ನಿನ್ಗೆ ಮಾತಾಡ್ಬಾರ್ದು ಮಾತೇನ ಮಾತಾಡ್ಬಿಟ್ಟಿನಿ ಅಕ್ಕ. ಏನೋ ನಮ್ಮ ಅಕ್ಕ ತಂಗಿಯರಂಗೆ ಅಲ್ವಾ ಅನ್ಕೊಂಡು ಒಟ್ಟಕ್ ಹಾಕೊಂಡು ಸಂಸ್ಬಿಡಕ. ಹೇಳು ಯಾಕೆ ಹೇಳಕ, ಹೇಳು ಅಂತ ಹೇಳ್ತಾರೆ ನಿನ್ಗೆ ಬಿಡು ಕಾಲ ನೀನು. ಇಲ್ಲ ಕನಕ, ಸಂಸಿ ನನಕಂತ ನಾನು ಹೇಳಕ್ಕಿಲ್ಲ ಮ್ಯಾಕೆ. ಹೇಳಿ ಹೇಳು ಮ್ಯಾಕೆ. ನೀನು ಬೈಯೋದಷ್ಟು ಆಡೋದೆಷ್ಟೊತ್ತು, ತಿರ್ಗಾ ಬಂದು ಮಾತಾಡೋದೆಷ್ಟೊತ್ತು. ಅದೇನೋ ಅಂತೀರಂತೆ, ಒಂಥರ ಇದ್ದೀರಾ ನೀವು, ಒಂಥರ ಇದ್ದೀರಕ್ಕ. ಹೊಟ್ಟೆ ತುಂಬ್ದಾಗ ಒಂಥರ, ಹಸ್ದಾಗ ಒಂಥರ, ನಿಮ್ಮ ಆಟಗಳಲ್ಲಿ ನೋಡಿ ಸಾಕಾಗದೆ. ಹೇಳು ಹೇಳು ಕಳಕ ನೀನು. ಕರೆ ಮಕ್ಕಕ್ಕೆ ಯಾಕುಸೋಗಿ ನಾನು ಬೇಜಾರು ಮಾಡ್ಕೊಳಕಿಲ್ಲ ಕನಕ. ನೀನು ಏನಾರು ಅನ್ನಕ ನಮ್ಮ ಅಕ್ಕ ತಂಗಿರಂಗಲ್ವಕ್ಕ ನೀನು, ನಮ್ಮ ಅಕ್ಕ ತಂಗಿರಾಗಿರತ್ಕಲ್ವಕ್ಕ ನೀನು. ಉಗಿತಾರ ನೀನು, ಉಗ್ಯಾಕ ನೀನು, ಎಷ್ಟು ಬೇಕಾದ್ರೂ ಉಗ್ಯಾಕ ನೀನು, ಉಗಿ ನೀನು, ತಲೆಗೆಡ್ಸ್ಕೊಬೇಡ ನೀನು. ಅಕ್ಕ ಹೇಳು ಮ್ಯಾಕೆ. ಆರು ಕೊಟ್ರು ಅತ್ತೆ ಕಡಿಕೆ, ಮೂರು ಕೊಟ್ರು ಸೊಸೆ ಕಡಿಕೆ, ನಂಗೆ ಯಾವ ಯಾವ ಥರ ಬೇಕಾದ್ರೂ ಆಡ್ತೀಯ ಮಾತ್ರ ನೀನು. ಅಯ್ಯೋ ಅದೇ ಯಾಕಕ್ಕಂಗಂದಿಯೇ, ಅದೇ ಯಾಕಂಗಂದಿಯೇ. ನೋಡು ನಮ್ಮ ಅಕ್ಕ ತಂಗಿರಂಗೆ ಅನ್ಕೊಂಡು ನಾವು ಹಂಗೆ ಆಡ್ತೀವಪ್ಪ. ಅಕ್ಕ ಹೆಂಗ್ ಬೇಜಾರು ಮಾಡ್ಕೊಂಡಾರ? ಬೇಜಾರು ಮಾಡ್ಕೊಬೇಡ ಕನಕ. ಅಣ್ಣ ಎಲ್ಲೋಯ್ತು, ಅಣ್ಣ ಎಲ್ಲೋಯ್ತು? ಅಯ್ಯೋ ಅಯ್ಯೋ ಯಾವ ಅಣ್ಣವ? ಇದೇ ಕ್ಷಣಕ್ಕ ನಿನ್ ಗಂಡ ನನ್ಗೆ ಅಣ್ಣ ಹಾಕಿಲ್ವಾ? ಎಲ್ಗೋಯ್ತು ಅಣ್ಣ? ಎಲ್ಗೋದದು? ಎಲ್ಲ ಹೋಗವ್ರೆ. ಏನ್ ಹೇಳು ಸಮಾಚಾರ, ಏನ್ ಸಮಾಚಾರ? ಯಾಕೆ ಗೊತ್ತಿಲ್ವಾ ನಿನ್ಗೆ? ಅಲ್ಲ ಕನಕ, ಅದೇ ಕಕ್ಕ ನನ್ಗೆ ಓಟ್ ಹಾಕಕ್ಕಿಲ್ವಾ ನೀನು? ಅದ್ಯಾಕೆ ನೀನು ಜಯಕ್ಕನ್ ಕೊಟ್ಟು ಓಡಾಡ್ತಾ ಕೂತಿದ್ಯಲ್ಲ, ಏನ್ ಸಮಾಚಾರ? ಹಾ ಏನ್ ಸಮಾಚಾರ ನಾನೇನು ಹೇಳನಿ? ಅಲ್ಲ ಕನಕ, ನನ್ನ ಮಾತು ಕೇಳು ನೀನು. ಅವ್ಳಿಗೆ ಓಟ್ ಹಾಕೋರು ಏನ್ ಸಿಕ್ತಿತ್ತು ನಿನಗೆ ಬಹುಮಾನ? ನನ್ಗೆ ಓಟ್ ಹಾಕು ನೀನು, ತಲೆಗೆಡ್ಸ್ಕೊಬೇಡ ನೋಡಕ್ಕ. ನೀನೇನಾರು ಅನ್ಕೋ, ಇವ್ ಅಕ್ಕ ಹಿಂಗೆ ಅಂತಳಲ್ಲ ಅಂತ ಬೇಜಾರು ಮಾಡ್ಕೊಂಡ್ರೆ ಸಿಕ್ಕಿಲ್ಲ ನೀನು, ಸರಿಯಾ? ನನ್ನ ಮಾತು ಕೇಳು ನೀನು. ನಿನಗೆ ನಾನು ಬರೀ ಬಾಯಲ್ಲಿ ಹೇಳ್ತಾಳೆ ಕಣಕ ಕಾಳಿ ಅಂತ ಅನ್ಕೋಬೇಡ ನೀನು. ನಾನು ಗೆಲ್ಲಿ ಗೆದ್ದಾದ್ಮೇಲೆ ಒಂದು ವ್ಯವಸ್ಥೆ ನಾನು ಮಾಡ್ಕೊಡ್ತೀನಿ ಕನಕ. ನನಗೆ ನಿಜವಾಗ್ಲೂ ಅಕ್ಕ ಸುಮ್ಮನೆ ಸುಳ್ಳು ಹೇಳಕ್ಕಿಲ್ಲ. ನಿನ್ನ ಮನೆ ನೋಡ್ಬಿಟ್ಟು ಅಕ್ಕ ನಾನು ಕಣ್ಣೀರು ಹಾಕ್ಬಿಟ್ಟೆ ಕನಕ. ದೇವ್ರ ನನಗೆ ಕಣ್ಣೀರು ಹಾಕ್ಬಿಟ್ಟೆ ನಾನು. ಅಯ್ಯೋ ಯಾಕಪ್ಪ ಹಿಂಗಾಗೋಯ್ತು, ಚೆನ್ನಾಗಿ ಪರಿಸ್ಥಿತಿ, ಪಾಪ ಹೇಳೋರಿಲ್ಲ ಕೇಳೋರಿಲ್ಲ, ಹಿಂಗೆ ಆಗೋದಿಲ್ಲ ಮನೆ ಎಲ್ಲ ತಾರ್ಸಿ ಮನೆಗಳು ಕಟ್ಕೊಂಡು ತಿರ್ತಾ ಕೂತವ್ರೆ. ಅಂಥದ್ರಲ್ಲಿ ಚೆನ್ನಾಕೊಂಗೆ ಮ ಮನೆಯೆಲ್ಲ ಉಂಟ್ಕೊಳಕ್ಕಾಗದಲ್ಲ ಅನ್ಕೊಂಡು ಹೊಟ್ಟೆ ಉರ್ಕೊಂಡೆ ಕನಕ. ಅಯ್ಯೋ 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 ಅಕ್ಕ ಹೋಗು, ಸುಮ್ಮನೆ ಬಾಯಿ ಮುಚ್ಕೊಂಡು ಮನೆ ಬಾಕ್ಲಿಗೆ ಬಂದೊಳಗೆ ಉಗಿದ್ ಕಳ್ಸೋದು ಅಂತ ಉಗಿಸ್ಕೊಂಡು ಹೋಗ್ಬೇಡ ನನ್ನ ಕೈಲಿ. ಹೋಗು ನೋಡು, ನೀನು ಎಷ್ಟು ನೈಸ್ ಮಾಡಿದ್ರು ಅಷ್ಟೇ, ನೀನು ಎಷ್ಟು ಬೆಣ್ಣೆ ಹಚ್ಚರು ಅಷ್ಟೇ, ನೀನು ಎಷ್ಟು ಎಣ್ಣೆ ಹಚ್ಚರು ಅಷ್ಟೇ, ಸರಿಯಾ? ನಾನಂತೂ ಓಟ್ ಹಾಕೋದು ನಾನು ಜಯಕ್ಕನ್ಗೆ. ನೀನು ಸೀರೋಳೆ ನಾನು, ನನ್ನ ಮನೆಗೆ ನೀನೇ ಕೊಟ್ಟು ಕೇಳಕ್ ಬಂದಿದೀಯೇ. ನಾನೇನಂತಿದ್ದಾನು, ಅವ್ಳ ಜೊತೆ ಇರ್ಬೇಡ ಅಂತಿದ್ದಾನ, ಹೋಗೋ ಪ್ರಚಾರಕ್ಕೆ ಜೊತೆಲೇ ಹೋಗಕ್ಕೆ ನಾನು ಬೇಡ ಅಂತಿದ್ದಾನಕ್ಕ. ಓಟ್ ಹಾಕ್ಬೇಕಾದ್ರೆ ಮಾತ್ರ ನನ್ಗೆ ಹಾಕು, ಸರಿಯಾ? ಗುಟ್ನಾರ ಹಾಕಕ್ಕೆ ನೀನು ತಲೆ ಕೆಡ್ಸ್ಕೊಬೇಡ ನೀನು. ನಾನು ನೋಡ್ಕತೀನಿ ಆಮೇಲೆ ನಿನ್ನ, ನಾನೇನು ಸುಮ್ಮನೆ ಬಿಡಕ್ಕಿಲ್ಲ, ನಿನ್ನ ನೋಡ್ಕತೀನಿ ನಿನಗೆ, ಆಯ್ತಾ? ನಾನು ವ್ಯವಸ್ಥೆ ಮಾಡ್ತೀನಿ. ಈ ಸತಿ ಹಂಗಾರೆ ಮಾಡಿ ನಾನು ಗೆಲ್ಲೇಬೇಕು ಅಂತವ ಬಾಳೆ ಆಸೆ ಗಿವ್ನ್ಯಾಕ, ಆಯ್ತಾ? ಗೆದ್ದೆ ಗೆಲ್ತೀನಿ, ಅದ್ರ ಮೇಲೆ ಅನುಮಾನ ಇಲ್ಲ. ಅದಕ್ಕೆ ನೀನು ಸುಮ್ಮನೆ ಯಾಕೆ ನನ್ನ ನಿಷ್ಠುರ ಮಾಡ್ಕೊಂಡಿಯೇ? ಸುಮ್ಮನೆ ಓಡಾಡ್ಕೊಂಡು ಅವಳು ಕೂಡಲೇ ಓಡಾಡು, ಓಟ್ ಹಾಕಕ್ ಮಾತ್ರ ನಂಗೆ ಹಾಕ್ಬಿಡು, ಮರಿಬಿಡ. ಹಾಂ ಆಯ್ತಕ್ಕ? ಆಮೇಲೆ ಮರಗಿತ್ಕೊಬಿಟ್ಟು ಕನಕ ಆಮೇಲೆ ಆಯ್ತಾ? ಸುಮ್ಮನೆ ಆಮೇಲೆ ಇದೇನಪ್ಪ ಹಿಂಗಂತಾಳಲ್ಲ ಕಳಕ ಅನ್ಕಬೇಡ, ಸುಳ್ಳು ಹೇಳ್ತಾಳೆ ಅನ್ಕಬೇಡ. ಗ್ಯಾರಂಟಿ ನಿಂಗೆ ನಾನು ಅನುಕೂಲ ಮಾಡ್ಕೊಡ್ತೀನಿ, ಆಯ್ತಕ್ಕ? ಅಕ್ಕ ಹೋಗು ಆಚೆಗೆ ಹೋಗಕ್ಕ, ಹೋಗು ಸುಮ್ಮನೆ ನೀನು ಬಾಯಿ ಮುಚ್ಕೊಂಡು. ನೋಡಕ್ಕ, ಅವಳನ್ನ ನಿನ್ಸಿರೋ ಜಯಕ್ಕೂ ನಿನ್ಸಿರೋರು ನಾವೇ, ಓಡಾಡ್ತಿರೋರು ನಾವೇ, ಗೆಲ್ಸೋದು ನಾವೇ ಹೊರ್ತು ನನಗೆ ಅನ್ನ ತಿನ್ ಮನೆಗೆ ಕನ್ನ ಹಾಕೋ ಬುದ್ಧಿನೂ ಇಲ್ಲ, ಆಯ್ತಾ? ಏತ್ ಉಣ್ತಟ್ಕೆ ಏತ ಬುದ್ಧಿನೂ ಇಲ್ಲ ನಮಗೆ, ಆಯ್ತಕ್ಕ? ನೀನು ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು, ಬಾಯ ಮುಚ್ಕೊಂಡು ಹೆಂಗಿರ್ಬೇಕು ಹಂಗಿರೋದ್ ಕಲಿ ನೀನು. ಜಾಸ್ತಿ ಮಾತು ಕಿತ್ತಾಡಕ್ ಬರ್ಬೇಡ ನೀನು. ಓಹೋ ಏನು ಪರವಾಗಿಲ್ವಲ್ಲ ನೀನು, ಸುಮಾರಾಗೆ ಇದ್ದೀ, ಏನು ಅನ್ಕೊಬಿಟ್ಟಿದ್ಯಾ ನೀನು? ಓ ಇವಳು ಅವ್ರ ಜೊತೆ ಇಟ್ಕೊಂಡು ನಮಗೆ ಸಪೋರ್ಟ್ ಮಾಡ್ತಾಳೆ ಅಂತ ಹೆಂಗೆ ಅನ್ಕೊಬಿಟ್ಟೆ ನಿನ್ನಂಗ? ಅನ್ನ ತಿನ್ ಬಾಯಿಗೆ ವಿಸ ಸೂರ್ಯ ಬಾಯಿ ನಿಂದು. ಆ ಅಲ್ಲ ಕಣಕ, ಅನ್ನ ಇಕ್ತೋರ್ಗೆ ಅವ್ರಿಗೆ ಕೇರ್ ಬಾಯಿ ಸುಟ್ ಬರೋ ಅಂತವಳು ನೀನು. ನಿನ್ನ ಕಡೆಗೆ ನಾನು ಹೆಂಗೆ ಸಪೋರ್ಟ್ ಮಾಡನೆ ನೋಡಕ್ಕ? ನಾನು ಹೇಳ್ತೇನೆ ಕೇಳ್ಕೊ, ನೀನು ಯಾವುದೇ ಕಾರಣಕ್ಕೂ ಗೆಲ್ಲಕ್ಕಿಲ್ಲ. ಅದನ್ನಂತೂ ಬರ್ದು ಮಡಿಕಬಿಡು. ಒಂದು ಕೆಲಸ ಮಾಡು, ಸುಮ್ಮನೆ ಇರೋ ದುಡ್ಡು ಮಡಿಕೊಂಡು ವಾಪಸ್ ತಕೊಬಿಡು ನೀನು, ಆಯ್ತಾ? ನಾನೇನು ಓಲಿ ಅನ್ಕೊಂಡು ಸುಮ್ಮನಿರಕ್ಕ? ಏನು ಏನು ಅಂತ ನನ್ನ ಸೋಲ್ಸಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಗೆದ್ದೆ ಗೆಲ್ತೀನಿ, ಅಧ್ಯಕ್ಷರೇ ಆಯ್ತೀನಿ ನೋಡ್ಕೋ. ಏನ್ ಅನ್ಕೊಬಿಟ್ಟಿದಿ? ಆ ಸುಲಭ ಈ ಕಾಳಿ ಸೋಲ್ಸ್ಬೇಕು ಅಂದ್ರೆ ಏನಿದೆ ದೊಡ್ಡ ಜಯಂತವು ಕೈ ಮುಖವಂತೆ ಕೈಯ ಕೈ ಮುಗ್ದಷ್ಟು ಹಾಕ್ಬಿಡ್ತಾರೆ ಓಟ. ಆ ನೋಟ್ ನೋಟ್ ಕೊಟ್ರೆ ಓಟ್ ಹಾಕೋದು ತಿಳ್ಕೊಬಿಡು. ನೀನೇನಾರು ಅನ್ಕೋ, ಏನಾರು ತಿಳ್ಕೊ, ಆಯ್ತಾ? ನಾನು ಮಾತ್ರವ ಗೆದ್ದೆ ಗೆಲ್ತೀನಿ. ಅದೇನಾರೇ ಅಲ್ಲಿ ನಾನು ಇರೋ ಸರ್ವಸ್ವನೇ ಕಳ್ಕೊಳ್ಳೋದಲ್ಲಿ ನಾನು ಗೆದ್ದೆ ಗೆಲ್ತೀನಿ. ಗೆಲ್ಲ ಕಾರು ಗೆಲ್ಲು, ಏನಾರು ಮಾಡ್ಕೊ. ಅದಕ್ಕೆ ನಾವೇನ್ ಮಾಡವೆ? ಅದಕ್ಕೆ ನಾವೇನಕ ಮಾಡವೆ? ಇದೊಳೆ ಸರಿ ಐತಲ್ಲ ನಿಮ್ದೊಳೆ? ಏನ್ ನಂದೊಳೆ ಏನಕ? ನಾನು ಹೇಳ್ತಾ ಇಲ್ವಾ, ನಮ್ಮ ಇಷ್ಟ ಬಂದ್ರೆ ಗೆಲ್ಲಿಸ್ತೀವಿ, ನನ್ನ ಇಷ್ಟ ಅದು. ನೀನು ಯಾವಾಗ ಕೇಳಕ್ಕೆ? ನೀನು ಬಾಯಿ ಮುಚ್ಕೊ ಹೋಗು ಮನೆಯಿಂದ ಅದಕ್ಕೆ. ಓಹೋ, ನೀನು ಮಾತ್ಕೊಳು. ಯಾರ್ಯಾರು ಕುಟ್ಟಿ ಏನು ಮಾತಾಡಿದಿ, ನನ್ನ ಬಗ್ಗೆ ಏನಂದಿದಿ ಎಲ್ಲ ಗೊತ್ತು, ಆಯ್ತಾ? ಎಲ್ಲ ಸೇರಿಸಿ ಅನ್ಭವಿಸ್ತೀಯ ಒಟ್ಟೊಟ್ಟಿಗೆ. ಇರು, ದುಡ್ಡದೇ ದೌಲತ್ ತೋರ್ತಾ ಇದೀಯಾ? ಇದಿಲ್ಲಿ ಭಿಕ್ಷೆ ಬೇಡ್ಬೇಕು ನೀನು, ಆ ಪರಿಸ್ಥಿತಿ ಆಯ್ತದೆ. ಅಯ್ಯಯ್ಯೋ, ಇವಳು ಹಬ್ಳು ಒಂದು ಓಟ ಹಾಕ್ನಿಲ್ಲ ಅಂದ್ರೆ ಊರಲ್ಲೆಲ್ಲ ಭಿಕ್ಷೆ ಬೇಡ್ಬಿಡ್ತೀನಿ. ಏ ಈ ಕಾಳಿಯ ಸೋಲ್ಸಕ್ಕೆ ಯಾರ ಕೈಲೂ ದಾಕ್ಸತ್ತಿಲ್ಲ ಕಣೆ, ಯಾವ ಕೈಲೂ ದಾಕ್ಸತ್ತಿಲ್ಲ ನಾನು ಸೋಲ್ಸಕ್ಕೆ. ಬರೀ ಕೈ ಮುಕ್ಕೊಂಡು ಹೋಗ್ಬಿಟ್ರೆ ಓಟ್ ಹಾಕಕ್ಕೆ ಜನಗಳೇನು ಪೆದ್ರಲ್ಲ, ಗೊತ್ತಾಯ್ತು ಸುಮ್ಕಿರ್ ನಿನ್ಗೆ. ನೀವೆಲ್ಲವ ಬಾಯ್ ಬಿಡ್ಕೋಬೇಕು, ಹಂಗೆ ಮಾಡ್ತೀನಿ ನೋಡ್ಕೊ. ಎಷ್ಟಾರ ಖರ್ಚಾಲಿ ಕಣೆ, ನಾನು ಇರೋ ಆಸ್ತಿ ಪಾಸ್ತಿ ಮನೆ ಮಠ ಎಲ್ಲ ಕಳ್ಕೊಳ್ಳೋದಲ್ಲಿ, ಆಯ್ತಾ? ನಾನಂತೂ ಇದ್ರಲ್ಲಿ ಗೆದ್ದಿ ನಾನು ತೋರಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಕಾಳಿ ಅಂತಾನೆ ಕರಿಬೇಡಿ. ಹೋಗ್ನೆ ಹೋಗ್ನೆ ಕಂಡೀನಿ, ಹೋಗ್ನೆ. ನೀನು ಗೆದ್ದಿ ತೋರೋಣೆ, ಆಮೇಲೆ ಮಾತಾಡಿ. ಈಗ ಯಾಕೆ ಮಾತಾಡಿ ಬರೀ ಮಾತಾ? ಗೆದ್ದಿ ದಕ್ಸತ್ತಾಗಿರೋಳು ನೀನು. ಸೋ ಗೆದ್ದಿ ಸೋಲ್ ತೋರಿಸ್ಬೇಕು ಕಂಡೆ ನೀನು. ಸೋಲ್ಸ್ಬಿಟ್ಟು ಜಯಕ್ಕನ ಆಮೇಲೆ ತೋರ್ಸು ನೀನು. ಈಗ ಯಾಕೆ ಬೊಗಳ್ತಾ ಕೂತಿದ್ದಿ? ಜಯಕ್ಕನ ಯಾವುದೇ ಕಾರಣಕ್ಕೂ ಸೋಲ್ಸಕ್ಕಾಕಿಲ್ಲ ನೀನು ಕತೆ. ಹೋಗು, ನೀನು ದುಡ್ಡು ಮಡಗಿದ್ರೆ ಅವಳು ಜನಬಲ ಮಡ್ಗವಳೆ, ಜನಗಳ ಕೈಲಿ ಪ್ರೀತಿಯಾಗಾರು ಮಾತಾಡ್ತಾಳೆ. ಕಷ್ಟ ಅಂದ್ರೆ ಮನ್ಸು ಬಾಲಿ ಬಳ ಬಳ ಅಂದ್ರೆ ಮನ್ಸು ಊನಂತ ಮನ್ಸು ಅವಳ್ದು. ಓಣೆ ನೀನೇನೆ ಮಾಡಿದಿ? ಎಲ್ಲ ಕೈಲಿ ನಾಲ್ಕು ಒಂದು ಕಾಗೆನ ಹೊಡೆಕಿಲ್ಲ ತಿರ್ಕೆ. ಅಳಿ ಮೈನ್ ಕಿಡ್ನಿ ಮಾರ್ಕೊಬಿಟ್ಟು ದುಡ್ಡು ಸಿಕ್ಬಿಡ್ತು ಅನ್ಕೊಂಡು ಈಗ ಅವತಾರ ಆಡ್ತಿದ್ದೀನಿ. ಅವತಾರವ ನೀನು, ನಿನ್ನ ಅವತಾರಕ್ಕೆ ಬೆಂಕಿ ಕ ನೀನ. ನಿನ್ನ ಅವತಾರಗಳೆಲ್ಲ ಇಲ್ಲ ಆಡ್ಬೇಡ ಕಣೆ ನೀನು. ನಿನ್ನ ಅವತಾರಗಳು ಇಲ್ಲಿ ನಡೆಕಿಲ್ಲ ಕಣೆ ನಿಂತವು ನಿನ್ನ ಅವತಾರಗಳು. ನಿನ್ನ ಅವತಾರಕ್ಕೆ ಬೆಂಕಿ ಕ. ಓಣೆ ಓಣೆ ಕಂಡಿನ ಕತೆ. ಬಂದವಳೆ ಇಲ್ಲಿ, ಬಂದವಳೆ ಇಲ್ಲಿ ಹೊರ್ಕೊಳಕ್ಕೆ. ಏನೇ ಹರ್ಕೊಂಡು ನೀನು, ಏನೇ ಮಾತಾಡಿ ನೀನು? ಣೇ ನೀನು ಹಾಕ್ತಾವ ನಾನು ಗೆಲ್ಲಕ್ಕಿಲ್ಲ ಅನ್ಕೊಬಿಟ್ಟಿದ್ದೀನಿ. ಗೆದ್ದಿ ನಾನು ತೋರಿಸ್ಲಿಲ್ಲ ನನ್ನ ಹೆಸರು ಕಾಳಿ ಎಲ್ಲ ಕಣೆ ಬರ್ದಿ ಮಡಿ ಕಣೆ. ಇವಳು ಹಾಕ್ನಿಲ್ಲ ಗೆಲ್ಲಕ್ಕಿಲ್ಲ ನಾನು. ಬಂದವಳೆ ನೇ ನಿನ್ ಬುದ್ಧಿಲೇ ನೋಡ್ಕೊಂಡ. ಇನ್ನೊಂದು ಐದು ನಿಮಿಷ ಮುಂಚೆ ಕಾಲಕ್ಕೆ ಬಿದ್ದೆ, ಈಗ ಅಲ್ಲಿ ನನ್ನ ಮೇಲೆ ಎಗರಾಡ್ತದೆ ಹಿಂಗೆ ಕಂಡೆ. ನೀಯತ್ತಿಲ್ ನಾಯಿಗಳು ನೀನು. ನೇ ನೀಯತ್ತಿಲ್ ನಾಯಿ ಕಣೆ ನೀನು. ನೀ ಹತ್ತಿರ ನಾಯಿ ಆಗಿದ್ರೆ ನೀನು ಹಿಂಗೆ ಆಡ್ತಿತ್ತಿಲ್ಲ, ಈ ಥರ ದುರಂಕಾರಲ್ಲಿ ತೇಲ್ತಿತ್ತಿಲ್ಲ ನೀನು, ಆಯ್ತಾ? ನೀಯತ್ತಿಲ್ದೋದ್ಕೆ ಹಿಂಗೆ ಆಡ್ತಿರೋದು ನೀನು. ಸರಿಯಾಗಿ ಇಳಿಸ್ಬಿಟ್ಟನು ಯಾವಾಗ ಬುದ್ಧಿ ಕಲಿ ನೀನು. ಮಾತಾಡುವೆ ಮಾತಾ ಮಾತ್ಕೊಳ್ಳೋದಕ್ಕೆ ನಾಚಿಕಾಯ್ಕೊಂಡು ನಿನ್ಗೆ, ನಾಚಿಕಾಯ್ಕೊಂಡು ನಿನ್ಗೆ. ಇರ್ಲಿ ಇರ್ಲಿ ಕಣ್ಣೆ, ಇರ್ಲಿ. ನಾನು ಏನಂತ ತೋರಿಸ್ತೀನಿ ನಿನ್ಗೆ, ನೋಡ್ತಾ ಇರ್ತೀನಿ ನೀನು. ಅಯ್ಯೋ ಓಣೆ ಓಣೆ ಕಂಡಿವನಿ ಕತೆ, ಅದೇನ್ ಮಾಡ್ಕೊಂಡು ಮಾಡ್ಕೊಣೆ. ಗೆಲ್ತೀನಿ ಕಣ್ರನೆ, ಗೆದ್ದಾದ್ಮೇಲೆ ಈ ಕಾಳಿ ಏನು ಅಂತ ತೋರಿಸ್ತೀನಿ. ಇರಿ, ನಿಮ್ಗೆ ಕಲಿಸ್ತೀನಿ. ಕುರ್ಸಾಟಿರ ಅಲ್ಲಿ ಓಪನ್ ಮುಂಡ್ಯಾರ ನಿಂದೆ ಕಣೆ ಒಳಸಂಚು ನಿಂದೆಯ. ಯಾರನ್ನೇ ಯಾರು ಯಾರು ಯಾರಿಗೂ ಓಪನ್ ಮುಂಡೆ ಅಂದಿ? ಯಾರಿಗೂ ಓಪನ್ ಮುಂಡೆ ಅಂದಿ ನೀನು? ಅಯ್ಯೋ ಅಯ್ಯಪ್ಪ, ಅಯ್ಯೋ.
ಅವ್ವ ಅವ್ವ ಅವ್ವ, ಬಾ ಬಾ ಬಾ, ಮಾಡ್ಕೊಟ್ಟ ನಿನ್ಗೆ ಇಲ್ಲಿ ಗಂಟವ ಬಂದಳು ಓಟ್ ಕೇಳಕ್ಕೆ. ಏನು ಹೊಸನಿ ಎತ್ತಾಗಿದ್ಲ ಅಷ್ಟ್ರ ಮಟ್ಟಿಗೆ ಏತಾಗಿ ಏನು ಜನಗಳನ್ನು ಬೇಕು ಮಾಡ್ಕೊಂಡಿದ್ಲಲ್ಲ, ಅದಕ್ಕೆ ಬಂದಳೆ. ಏನು ನೋಡ್ಬಿಟ್ಟು ಕಣೆ ಓಟ ಇವಳಿಗೆ. ಓಟ್ ಹಾಕ್ಬೇಕು, ಓಟ ಇವಳಿಗೆ ಹಾಕ್ತಾ ಅದಕ್ಕೆ ಹಿಂಗೆ ಆಗಿರೋದು ಇವಳು. ಹಾಕ್ಬೇಕು ಇವಳು ಗೋಟ್ ಬೇರೆ ಇವಳಿಗೆ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದ ಹೋಗು ಹೋಗು, ಯಾರೋ ಮಕ್ಕಳಿಗೆ ಹಾಕೊಂಡು ಸುಗ್ಗಿದ್ಬಿಟ್ಟರು ಲೋಪರ್ ಮಾಡ ನೀನು. ಬಂದಳೆ ಇಲ್ಲಿ ಓಟ್ ಹಾಕ್ಬೇಕಂತೆ ಓಟ ಇವಳಿಗೆ. ಹಾಕ್ತೀವಿ ಬಾ ಚೆನ್ನಾಗಿ. ಹಾಕ್ಬಾರ್ದ ನಿನ್ಗೆ ಓಟ, ಹಾಕ್ಬೇಕು ನಿನ್ಗೆ. ಇನ್ನೊಂದ್ ದಿವಸ ತಿರುಗಿ ನೋಡಿ ನಿನ್ಗೆ ಮಾಡ್ಕೊಟ್ಟ ನಿನ್ಗೆ ಸರಿಯಾದ ಕೆಲಸ ಹೆಂಗ್ ಮಾಡ್ತೀನಿ ಅನ್ಬಿಟ್ಟು ನೋಡಿ ಹೆಂಗ್ ಬಂದಳೆ. ಏನಂದ್ರಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ನಿಮ್ಮ ಓಟು ಜಯಕ್ಕಂಗೆ ಹಾಕ್ಬಿಡಿ, ಇವಳಿಗೆ ಹಾಕ್ಬಿಡಿ. ಮನೆಯಲ್ಲಿ ಇವಳು ಹಾಕೋರ ಊರು ಉದ್ಧಾರ ಮಾಡಲ್ಲ, ಹಾಲು ಬಿಡಿಸ್ಬಿಡ್ತಾಳೆ ಅಷ್ಟೇ. ಹಂಗೆ ಏಳು ಗಂಟೆ ಎಂಟು ಗಂಟೆ ವಿಡಿಯೋ ಬರ್ನಿಲ್ಲ ಇವನ್ ನಾಲ್ಕೈದು ದಿವಸದಿಂದವ, ಕಾರಣಾಂತರದಿಂದವ ಬರ್ನಿಲ್ಲ. ಬೇಜಾರು ಮಾಡ್ಕೊಬಿಡಿ ಕಣ್ರಪ್ಪ. ಕಮ್ಯುನಿಟಿ ಪೋಸ್ಟ್ ಹಾಕದ ಅಂದರೆ ಇದು ಅಮ್ಮಂದು ಇದೇ ಆಗೋಯ್ತು ಹಂಗೆ ಹಿಂಗೆ ಅನ್ಕತ್ತೀರಿ ಅಂದ್ಬಿಟ್ಟು ಹೇಳಿಲ್ಲ ಆಯ್ತರ, ಬೇಜಾರು ಮಾಡ್ಕೋಬೇಡಿ. ಆಮೇಲಿಂದ ನಾಳೆಕಿಂದವ ಎಂದಿನಂತೆ ಏಳು ಗಂಟೆ ನಾಲ್ಕು ನಾಲ್ಕು ಅಂದ್ರೆ ಹಳ್ಳಿ ಸೊಬಗಲ್ಲಿ ನಾಲ್ಕು, ಹಳ್ಳಿ ಸೊಬಗು ಟೂ ಅಲ್ಲಿ ನಾಲ್ಕು ಬರ್ತವೆ ವೀಡಿಯೋಗಳು. ಸರಿರಪ್ಪ? ದಯವಿಟ್ಟು ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಹಿಂಗೆ ಇರಲಿ. ಆಮೇಲೆ ನಿಮಗೆ ಗೊತ್ತು ಹಳ್ಳಿ ಸೊಬಗಲ್ಲಿ ಯಾಕೆ ಕಣೆ ವ್ಯೂಸು ಭಾಳ ಡಲ್ ಆಗ್ಬಿಟ್ಟದೆ ಕಣ್ರಪ್ಪ. ಅಂದರೆ ಈಗ ಹೊಸ ಹೊಸಬ್ರು ಬಂದವ್ರಿಗೆ ಹಳೆ ಸ್ಟೋರಿ ಅರ್ಥ ಆಯ್ತಿಲ್ಲ, ಅವ್ರು ಇಷ್ಟ ಆಯ್ತಿಲ್ಲ. ನನಗೆ ನಿಜಕ್ಕೂ ಏನು ಮಾಡಬೇಕು ಅಂತ ನನಗೆ ತಲೆನೇ ಓಡ್ತಾ ಇಲ್ಲ. ನಿಮಗೆ ಗೊತ್ತು ಹೆಂಗೆ ಅಷ್ಟು ಚೆನ್ನಾಗಿ ಓಡ್ತಿದ್ದು ಚಾನಲ್ ಹಿಂಗೆ ಆಗದೆ ಅಂತ. ಈಗ ಹೊಸ ಹೊಸ ಸಬ್ಸ್ಕ್ರೈಬರ್ಗಳಿಗೆ ಅದು ಸ್ಟೋರಿ ಅರ್ಥ ಆಯ್ತಿಲ್ಲ. ಯಾವ್ದಾರು ಒಂದು ಸ್ಟೋರಿ ಶುರು ಮಾಡೋದಂದ್ರೆ ಬೇಡ ಬೇಡ ಅಂತೀರಿ. ಏನು ಮಾಡಬೇಕು ಅಂತ ನನಗೆ ಅರ್ಥ ಆಯ್ತಿಲ್ಲ. ದಯವಿಟ್ಟು ನನಗೆ ಏನು ಚೂರು ತಲೆನೇ ಓಡ್ತಾ ಇಲ್ಲ ಕಣ್ರಪ್ಪ. ನಿಜವಾಗ್ಲೂ ಏನು ಮಾಡೋಣ ಅಂತ ನೀವೇ ನನಗೆ ಹೇಳ್ಬೇಕು ನೀವು ಕಣ್ರಪ್ಪ. ದಯವಿಟ್ಟು ನೀವು ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಆಯ್ತ್ರಪ್ಪ. ಹಂಗೆಯೇ ನಾಳೆಕಿಂದವ ಎಂಟು ಏಳು ಗಂಟೆ ಎಂಟು ಗಂಟೆ ವಿಡಿಯೋ ಬರ್ತವೆ. ಹಾಂ, ಹಳ್ಳಿ ಸೊಬಗು ಬ್ಲಾಗ್ ಚಾನಲಲ್ಲಿ ಮಾಮೂಲಿ ಮೂರು ವಿಡಿಯೋ ಬರ್ತವೆ, ಇದರಲ್ಲಿ ನಾಲ್ಕು ನಾಲ್ಕು ವಿಡಿಯೋಗಳು ಬರ್ತವೆ ಕಣ್ರಪ್ಪ. ದಯವಿಟ್ಟು ಹೆಚ್ಚು ಹೆಚ್ಚು ಎಲ್ಲರೂ ನೋಡೋದವ್ರು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.